ನೋಡಿ, ಆ ಪದಾರ್ಥದ ಭಾವನೆ ಇರೋವರಿಗೆ, ಆ ಪದಾರ್ಥದಲ್ಲಿ ಸುಖದ ಭಾವನೆ ಇರೋವರಿಗೆ ಆ ಪದಾರ್ಥದ ಪ್ರಾಪ್ತಿ ಮಾಡ್ಕೊಳ್ಬೇಕಂತ ಕಾಣೋದು ಸಹಜ. ಪ್ರಾಪ್ತ ಆದ ಮೇಲೆ ಸುಖ ಸಿಕ್ತು ಎಂದು ಒಂದು ತೃಪ್ತಿ ಉಂಟಾಗುತ್ತೆ ಮನಸ್ಸಿನಲ್ಲಿ. ಆ ತೃಪ್ತಿಯು ಒಂದು ಕ್ಷಣ ಆ ಮನಸ್ಸಿನ ಹೊಯ್ದಾಟವನ್ನು ನಿಲ್ಲಿಸ್ತದೆ. ಆಗ ನಿಶ್ಚಲವಾದ ನೀರಲ್ಲಿ ಸೂರ್ಯನ ಪ್ರತಿಬಿಂಬ ಬಿದ್ದಂತೆ ಅಥವಾ ಚಂದ್ರನ ಪ್ರತಿಬಿಂಬ ಬಿದ್ದಂತೆ, ಬಿದ್ದದ್ದು ಕಾಣುವಂತೆ ಇಲ್ಲಿ ಆ ಮನಸ್ಸು ಸ್ವಲ್ಪ ನಿಶ್ಚಲ ಆದೊಡನೆ ಆ ಆತ್ಮಸ್ವರೂಪದ ಪ್ರತಿಬಿಂಬ ಸ್ಪಷ್ಟ ಕಂಡು ಅಷ್ಟರ ಹೊತ್ತಿಗೆ, ಆ ಹೊತ್ತಿಗೆ ಆನಂದದ ಅನುಭವ ಆಗ್ತದೆ. ಮತ್ತು ಮನಸ್ಸು ಚಂಚಲ, ಬೇರೆ ಕಡೆಗೆ ಹೋದ ಕೂಡಲೇ ಅದು ಹೋಗ್ಬಿಡು. ಗಾಳಿಯ ಆಘಾತದಿಂದ ತೆರೆ ಮೇಲೆ ತೆರೆ ಬರುತ್ತಿದ್ರೆ ಅದರಲ್ಲಿ ಸೂರ್ಯಬಿಂಬ ಬಿದ್ದಿದ್ರೂ ಕೂಡ ಸ್ಪಷ್ಟ ಕಾಣೋದಿಲ್ಲ. ಹಾಗೆಯೇ ಎಲ್ಲೆಡೆಯಲ್ಲಿಯೂ ಪರಮಾತ್ಮನ ಸ್ವರೂಪ ವ್ಯಾಪಿಸಿಕೊಂಡಿದ್ರೂ ಆ ಪದಾರ್ಥಗಳ ಅನುಭವ ಸುಖದ ದೃಷ್ಟಿಯಿಂದ ಮಾಡಬೇಕಾದ್ರೆ ಚಂಚಲವಾದ ಮನಸ್ಸು ಯಾವ ಕ್ಷಣ ತಟಸ್ಥವಾಗಿ ನಿಶ್ಚಲವಾಗಿ ಇರುತ್ತದೆಯೋ ಆ ಕ್ಷಣದ ಮಟ್ಟಿಗೆ ಅದರಲ್ಲಿ ಸುಖದ ಅನುಭವ ಆಗ್ತದೆ. ನಿರ್ವಿಕಲ್ಪ ಸ್ಥಿತಿ ಉಂಟಾಗುತ್ತೆ, ನಿಷ್ಪ್ರಪಂಚ ಸ್ಥಿತಿ ಉಂಟಾಗತ್ತೆ, ನಿರಾಕಾರ ನಿರ್ಗುಣ ಸ್ಥಿತಿ ಉಂಟಾಗತ್ತೆ, ಅದ್ವಿತೀಯ ಸ್ಥಿತಿ ಉಂಟು. ಆಮೇಲೆ ಮನಸ್ಸು ಬೇರೆ ಕಡೆ ಹೋದ ಕೂಡಲೇ ಅದು ಮತ್ತು ಚಂಚಲವಾಯಿತು. ಸ್ವಲ್ಪ ಹೊತ್ತ ಶಾಂತವಾದ ಆ ನೀರಲ್ಲಿ ಆ ಬಿಂಬ ಕಾಣ್ತಾ ಇರುವಂತೆ ಮತ್ತು ಗಾಳಿ ಬೀಸಿದ್ರೆ ಹೇಗೆ ಮತ್ತು ಚಂಚಲವಾಗಿ ನೀರು ಅದರಲ್ಲಿ ಕಾಣದಂತಾಗುವುದೋ ಅದರಂತೆ ಇಲ್ಲಿ ಆ ಮನಸ್ಸು ಚಾಂಚಲ್ಯವನ್ನು ಹೊಂದಿದಾಗ ಮತ್ತು ಆ ಆನಂದ ಮರೆಮಾಚಿ ಹೋಗುವುದು. ಹೀಗೆ ಈ ಒಂದು ಗುರುತಿನಿಂದ ವಿಷಯಾನಂದದ ಅಲ್ಪವಾದ ಕ್ಷಣ ನಿಮಿಷ ಬಾಳುವ ಸುಖದ ಅನುಭವದಿಂದ ನಾವು ಅಖಂಡವಾಗಿ ಇರುವಂಥ ಅನಂತ ಸುಖವನ್ನ ತಿಳ್ಕೊಂಡು ಅದನ್ನು ಪಡಿಬೇಕಾಗಿದೆ. ಈಗ ಅಖಂಡ ಅನಂತ ಸುಖ, ಈ ಕ್ಷಣ ನಿಮಿಷ ಬಾಳುವಂತಹ ಸುಖದ ಈ ರೂಪ ಹ್ಯಾಂಗ್ ಹೊಂತು ಎಂಬುವಂಥ ಒಂದು ಪ್ರಶ್ನೆ ಉಂಟಾದ್ರೆ ಅದು ಹೊಂದಲಿಲ್ಲ, ಅದು ಇದ್ದಂತೆ ಇದೆ. ನೋಡಿ, ಇನ್ನು ಒಂದು ದೃಷ್ಟ ಅಂತಂದ್ರೆ, ಚಂದ್ರಬಿಂಬ ಇದ್ದದ್ದು ಇದ್ದಂಗೆ ಇದ್ರೂ ಕೂಡ ಆ ಮೋಡಗಳು ಬಂದು ಹೋಗಿ ಮಾಡುವುದರಿಂದ ಆ ಬಿಂಬದ ದರ್ಶನ ನಮಗೆ ಸ್ಪಷ್ಟವಾಗಿ ಆಗುವುದಿಲ್ಲ. ಅದೇ ನಿರಭ್ರ ಆಕಾಶ ಇದ್ದು ಬಿಟ್ರೆ ಚಂದ್ರಬಿಂಬ ಒಳ್ಳೆ ಶರತ್ಕಾಲದ ಚಂದ್ರ, ಶರದ್ ಋತುವಿನ ಚಂದ್ರ ಒಳ್ಳೆ ಸೊಗಸಾಗಿ ದರ್ಶನ ಕೊಡ್ತಾನೆ. ಈಗ ಚಂದ್ರ ಕಾಣದೇ ಇರುವಾಗ ಅಥವಾ ಸ್ವಲ್ಪ ಮಟ್ಟಿಗೆ ಕಂಡು ಅಡಗಿದಾಗ ಈ ಮೇಘಗಳ ಮೂಲಕವಾಗಿ ಚಂದ್ರ ಇಲ್ಲ ಅಥವಾ ಚಂದ್ರನೇ ಸ್ವಲ್ಪ ಹೊತ್ತು ಕಂಡು ಅಡಗಿಬಿಟ್ಟ ಅಂತ ನಾವು ಹೇಳ್ತೀವೋ? ಹೇಳ್ತಿಲ್ಲ. ಹಾಗೆಯೇ ಆನಂದ ರೂಪ ಪರಬ್ರಹ್ಮ ಇದ್ದದ್ದು ಇದ್ದಂಗೆ ಇರುವಂಥದ್ದು. ಆದ್ರೆ ನಾವು ಯಾವ ಮನಸ್ಸಿನ ಮೂಲಕವಾಗಿ ಅದನ್ನ ಗ್ರಹಿಸಲಿಕ್ಕೆ ಪ್ರಯತ್ನ ಮಾಡ್ತೀವೋ ಆ ಮನಸ್ಸು ಚಂಚಲ. ಆ ಮನಸ್ಸು ಶಾಂತ ಆದಾಗ, ನಿರಭ್ರ ಆದಾಗ, ತನ್ಮನೋ ವಿಲಯಯಾತಿ ತದ್ವಿಷ್ಣೋ ಪರಮಂ ಪದ. ಆ ಮನಸ್ಸು, ಆ ವಾಸನೆ, ಬೇರೆ ಒಂದು ಸುಖದ ಕಲ್ಪನೆ ನಷ್ಟ ಆದಾಗ, ಒಂದೇ ಸುಖದ ನಿಶ್ಚಯ ಆದಾಗ ನಮಗೆ ಅದರ ಪ್ರಾಪ್ತಿ ಸುಲಭವಾಗಿ ಆಗುತ್ತೆ. ಏಕತತ್ವ ದೃಢಾಭ್ಯಾಸಾದ್ ಯಾವನ್ನ ವಿಜಿತುಂ ಮನಃ. ಒಂದೇ ಒಂದು ಆನಂದಘನ ಸ್ವರೂಪ, ಅದು ಅಖಂಡ ಅನಂತವಿದೆ, ಅದರ ಪ್ರಾಪ್ತಿ ಮಾಡಿಕೊಳ್ಬೇಕೆಂದು ನಾವು ಅಖಂಡವಾಗಿ ಅದರಲ್ಲೇ ಮೈ ಮರೆತು ಇರುವ ಅಭ್ಯಾಸ ಮಾಡಿಕೊಂಡ್ರೆ ಮನಸ್ಸಿನ ಉತ್ಥಾನ ಆಗದೆ, ವಿಷಯ ವಾಸನೆ ಸ್ಫುರಿಸದೆ ಅದರ ಪ್ರಾಪ್ತಿ ನಮಗೆ ಆಗುತ್ತೆ. ಏಕಧೈವಾನುದ್ರಷ್ಟವ್ಯ. ಅದ್ವಿತೀಯ ಸ್ವರೂಪ ಅದು. ಆ ಆನಂದ ಅದ್ವಿತೀಯವಾಗಿ ಇದೆ ಎಂತಲೇ ನಾವು ಗ್ರಹಿಸಬೇಕು ಎಂದು ಬಹಳಷ್ಟು ಹೇಳಿದೆ. ಮನೋಹಿ ದ್ವಿಧಂ ಪ್ರೋಕ್ತಂ ಶುದ್ಧಂಚಾಶುದ್ಧಮೇವ ಚ ಅಶುದ್ಧಂ ಕಾಮ ಸಂಕಲ್ಪಂ ಶುದ್ಧಂ ಕಾಮ ವಿವರ್ಜಿತಂ. ಅಶುದ್ಧ ಮನಸ್ಸಿನಲ್ಲಿ, ಅಂದ್ರೆ ವಿಷಯಾಸಕ್ತ ಮನಸ್ಸಿನಲ್ಲಿ ಆ ಆನಂದ ಪ್ರತಿಫಲಿಸುವುದಿಲ್ಲ. ಶುದ್ಧಂ ಕಾಮ ವಿವರ್ಜಿತಂ, ಅದೇ ಶ್ರವಣ ಮನನಾದಿಗಳಿಂದ ಶುದ್ಧ ಆಗ್ಬಿಟ್ರೆ, ಅಂದ್ರೆ ವಿಷಯ ವಾಸನೆಯಿಂದ ಬಿಡುಗಡೆ ಹೊಂದರೆ ಆಮೇಲೆ ಅದೇ ಮೋಕ್ಷಕ್ಕೆ ಕಾರಣವಾಗುವುದು, ಆನಂದ, ನಿಜವಾದ ಆನಂದದ ಪ್ರಾಪ್ತಿಗೆ ಕಾರಣವಾಗುವುದು. ಮನಸೈವೇದ ಮಾಪ್ತವ್ಯಂ, ಇಲ್ಲಿ ಮನಸ್ಸಿನಿಂದಲೇ ತಿಳ್ಕೊಳ್ಬೇಕು ಎಂದು ಹೇಳಿದೆ. ಮನಸೈವ ಅನುದೃಷ್ಟವ್ಯ, ಮನಸ್ಸಿನಿಂದಲೇ ತಿಳ್ಕೊಳ್ಬೇಕು. ಹೇಗೆ ತಿಳ್ಕೊಳ್ಬೇಕು ಅಂದ್ರೆ, ಈ ಅನಂತ ಆನಂದ ಸ್ವರೂಪವಿದೆ, ಆ ಕಂಡಿಯಿಂದ ಬಂದ ಪ್ರಕಾಶದಷ್ಟೇ ಸೂರ್ಯನ ಪ್ರಕಾಶ ಅಲ್ಲ, ಅದು ದೊಡ್ಡ ಪ್ರಕಾಶಕ್ಕೆ ಒಯ್ದು ತನ್ನ ಮೇಲೆ ತನ್ನಲ್ಲಿ ನಂಬಿಕೆ ಇಟ್ಕೊಳ್ಳೋದು ಬೇಡ. ನಾನು ನಿನ್ನನ್ನು, ನಾನು ಯಾವುದರ ಅಂಶವೋ ಆ ನನ್ನ ಅನಂತ ಸ್ವರೂಪಕ್ಕೆ ತಗೊಂಡು ಹೋಗ್ತೇನೆ ಅಂತ ಹೇಗೆ ಆತನನ್ನು ಬಟ್ಟ ಬಯಲಲ್ಲಿದ್ದ ಸೂರ್ಯಪ್ರಕಾಶದಲ್ಲಿ ನಿಲ್ಲಿಸೋದೋ, ಚಳಿಗಾಲದ ದಿವಸ ಇರಬೇಕು, ಎದ್ದು ಕೂಡಲೇ ಹಿಂಗೆ ಬಿಸಿಲಿಗೆ ಹೋಗುವುದು. ಹಾಗೆಯೇ ಇಲ್ಲಿಯೂ ವಿಷಯದ ಅನುಭವಗಳಿಂದ, ಸಂಸಾರದ ತಾಪತ್ರಯದಿಂದ ಮತ್ತು ದೇಹದ ಎಲ್ಲ ಅಸಾರತೆಯಿಂದ ಕಂಗೆಟ್ಟು ಇದರಿಂದ ಮುಕ್ತರಾಗಬೇಕು, ಮುಕ್ತನಾಗಬೇಕು ಅಂತ ಕಾಣೋನು, ಕಾಣತಕ್ಕವರು ಅವರೆಲ್ಲ ದೊಡ್ಡ ಬಯಲಿಗೆ, ಅಂದರೆ ಅನಂತ ಆನಂದಘನ ಆತ್ಮಸ್ವರೂಪದ ಬದಿಗೆ ತೆರಳು. जो ತ್ರಿವಿಧ ತಾಪೇ ಪೋಳಲ ತೋಚೆ ಅಧಿಕಾರಿ ಝಾಲ ಪರಮಾರ್ಥ. ಜೋ ಸಂಸಾರ ದುಃಖೇ ದುಃಖವಲ್ಲ, ಸಂಸಾರ ದುಃಖದಿಂದ ಯಾವಾತನು ಅತೀ ದುಃಖಿತನಾಗಿದ್ದಾನೋ, ತ್ರಿವಿಧ ತಾಪದಿಂದ ಬೆಂದು ಬೆಂಡಾಗಿದ್ದಾನೋ, ತೋಚೆ ಅಧಿಕಾರಿ ಝಾಲ, ಆತನೇ ಈ ಮೋಕ್ಷಕ್ಕೆ ಅಧಿಕಾರಿ. ಯಾಕೆಂದ್ರೆ ಅದರಲ್ಲಿ ಸುಖವಿಲ್ಲ ಎಂದು ಗೊತ್ತಾದ ಮೇಲೆ ಆ ಬದಿಗೆ ಲಕ್ಷ್ಯ ಹೋಗದೆ ಮನಸ್ಸಿನ ಹರಿದಾಟ ಆ ಬದಿಗಿಂದ ತಪ್ಪಿದ ಮೇಲೆ ಇನ್ನೂ ಒಂದು ಕಡೆಗೆ ಅತ್ಲಾಗಿ ಬೆನ್ನಾಯ್ತು, ಇತ್ಲಾಗಿ ಮುಖ ಆಯ್ತು. ಮುಖ ಬದಿಗಿನ ಪದಾರ್ಥ ಕಾಣ್ತದೆ, ಅಲ್ಲದೆ ಬೆನ್ನಿನ ಬದಿಗಿನ ಪದಾರ್ಥ ಕಾಣದಂತ ಆಗೋಗುವುದು. ಹಾಗೆಯೇ ಮೋಕ್ಷ ಸುಖ ಪರಮಾತ್ಮನ ಅಖಂಡ ಆನಂದ ಸ್ವರೂಪದ ಬದಿಗೆ ಮುಖ ಒಳಿತು, ಆ ಬದಿಗೆ ತಿರುಗ್ತದೆ. ಹೀಗೆ ಒಂದು ಕಡೆಯ ತ್ಯಾಗ ಆದ ಕೂಡಲೇ ಇನ್ನೂ ಒಂದು ಕಡೆಗೆ ಮುಖ ತಿರುಗುವುದು ಸಹಜ. ಹೀಗಿರೋದ್ರಿಂದ ವಿಷಯಾಭಿಮುಖತೆ ತಪ್ಪಿದೊಡನೆ ವಿಷಯದಲ್ಲಿ ಸುಖವಿದೆ ಎಂಬ ಕಲ್ಪನೆ ಅಳಿದು ಹೋದ ಕೂಡಲೇ ಈ ಬದಿಗೆ ಹರಿಯುವ ಮನಸ್ಸು ಹೋಗಿ ಈ ಬದಿಗಿನ ವ್ಯವಹಾರ ಬಿಟ್ಟು ಆ ಮೇಲೆ ಮನಸ್ಸು ನಿಜವಾದ ಸುಖ ಎಲ್ಲಿದೆ ಎಂದು ಆ ಬದಿಗೆ ಮುಖ ಮಾಡುತ್ತದೆ. ಆಗ ವಿರಕ್ತಿ ಉಂಟಾಯಿತು.
ವೈರಾಗ್ಯಮೇವಾಭಯಂ, ಅಭಯರೂಪವಾಗಿರುವಂಥ ಆ ಪರಮಾತ್ಮನ ಪ್ರಾಪ್ತಿ ಆ ಮೇಲೆ ಮನಸ್ಸು ಮಾಡಿಕೊಳ್ತದೆ. ಮೃಗಜಲದಲ್ಲಿ ನೀರು ಇಲ್ಲ ಎಂದು ಗೊತ್ತಾದ ಮೇಲೆ ನೀರಡಿಕೆಯನ್ನು ಹೋಗಲಾಡಿಸೋದಕ್ಕಾಗಿ ನಿಜವಾದ ನೀರು ಎಲ್ಲಿ ಇದೆಯೋ ಆ ಬದಿಗೆ ಮನಸ್ಸು ಹೋಗ್ತದಲ್ಲ. ಹಾಗೆಯೇ ಈ ದೃಶ್ಯಾಭಾಸ ಸುಳ್ಳು, ಇದರಲ್ಲಿ ಸುಖವಿಲ್ಲ, ಇಷ್ಟೆಲ್ಲ ಅನುಭವಿಸಿದ್ರೂ ಇದರಲ್ಲಿ ಸುಖ ಕಾಣಲಿಲ್ಲ. ಹೀಗೆ ಅನುಭವ ಬಂದ ಮೇಲೆ ಆ ಮನಸ್ಸು ನಿಜವಾದ ಆನಂದದ ಕಡೆಗೆ ತೆರಳು. ದೇಹಾದಿ ಅನಾತ್ಮರೂಪ ದೇಹಾದೀನ ಆತ್ಮತ್ವೇನ ಯದಾಭಿಮನ್ಯತೆ, ಅನಾತ್ಮರೂಪವಾಗಿರುವಂತಹ ದೇಹಾದೀನ್, ಈ ಮೂರು ದೇಹಗಳು, ದೇಹಕ್ಕೆ ಸುಖ ಕೊಡುವ ಪದಾರ್ಥಗಳು, ವಿಷಯಗಳು, ಕಾಂತ, ಕನಕ, ಭೂಮಿ, ದನ, ಕರ ಮುಂತಾದ ಎಲ್ಲ ಪರಿವಾರ ಸುಖದ ಸಾಧನೆ, ನಮ್ಮವರು, ಬಂಧು ಬಳಗ, ಇದೆಲ್ಲ ಸುಖದ ಸಾಧನೆ ಅಂತ ಮಾಡಿಕೊಂಡಿದ್ದಾನೆ. ಆದರೆ ಈ ಸುಖದ ಸಾಧನೆ ದುಃಖ ಕೊಡುವಂಥದ್ದು ಅಂತ ಆಗಿ ಕೊನೆಯಲ್ಲಿ ಜಾಗೃತಿಯಲ್ಲಿ ಎಲ್ಲ ವ್ಯವಹಾರ ಮಾಡಿ ಸಾಕಾಗಿ ಅವನು ಇದನ್ನು ಬಿಟ್ಟುಬಿಡ್ತಾನೆ. ಯಾಕೆ? ಇದರಲ್ಲಿ ಸುಖ ಒದಗಲಿಲ್ಲ ಎಂಬುದಾಗಿ ತಿಳಿದು ಸುಖಕ್ಕಾಗಿ ಏನೋ ಒಂದು ಬೇರೆ ಪ್ರಯತ್ನ ಮಾಡಬೇಕು ಅಂತ ಅವನು ವಿಶ್ರಮಿಸ್ತಾನೆ. ಆಗ ಅವನಿಗೆ ಸ್ವಪ್ನ ಬೀಳುತ್ತೆ. ಅಂದ್ರೆ ಈ ಜಾಗೃತಿಯ ವ್ಯವಹಾರ ತಪ್ಪು. ಸ್ಥೂಲ ಜಾಗೃತಿ, ಸ್ಥೂಲ ಪದಾರ್ಥದ ಪರಿಚಯ ಮತ್ತು ಅನುಭವ, ಬಯಕೆ ಎಲ್ಲ ತಪ್ಪು, ಅಭಿಮಾನ ಎಲ್ಲ ಎಷ್ಟೆಂದು ಅವನು ಭಾವಿಸಿದ್ನೋ ತನ್ನ ಈ ಜಾಗೃತಿಯ ಜೀವನದಲ್ಲಿ ಅಷ್ಟು ಅವನು ಮರೆಯೋನು. ಯಾಕೆ ಬಿಡೋನು? ಯಾಕೆ? ಇದರಿಂದ ದುಃಖವೇ ಆಯ್ತೆ. ಮುಂದೆ ಸ್ವಪ್ನಕ್ಕೆ ಹೋಗು. ಅಲ್ಲಿ ಹೇಗೆ ನೀವು ನಿಮ್ಮ ಕಾರ್ಯಾಲಯದಲ್ಲಿ ಎಲ್ಲ ಕೆಲಸ ಮಾಡಿ ಮಾಡಿ ಸಾಕಾಗಿ ನಿದ್ದೆ ಬಂದು ಕವಿದಿರುವಾಗ ಮಲ್ಕೊಳ್ಳಿಕ್ಕೆ ಶಯನಗೃಹಕ್ಕೆ ಹೋಗಬೇಕಾದ್ರೆ ನಾಳೆಗೆ ಹಿಂಗಿಂಗ್ ಮಾಡೋಣ, ಹಿಂಗೆ ಹಾಗೆ ಇಂತ ಕಲ್ಪನೆ ಉಳಿತದೆ ನೋಡಿ. ವ್ಯವಹಾರ ಬಿಟ್ಟು ಹೋಯ್ತು, ಕಾರ್ಯಾಲಯ ಬಿಟ್ಟು, ಆದ್ರೆ ಆ ಕಲ್ಪನೆಗಳು ಅದರ ವಿಷಯದಲ್ಲಿ ಉಂಟಾಗ್ತಾ ಇರ್ತವೆ. ಹಾಗೆಯೇ ಸ್ವಪ್ನಕ್ಕೆ ಹೋಗಬೇಕಾದ್ರೆ ಜಾಗೃತಿಯ ಸಂಸ್ಕಾರ ಸ್ವಲ್ಪ ಇರ್ತದೆ. ಅದೇ ಮನಸ್ಸಿನಲ್ಲಿ ಇದ್ದದ್ದು ಕಾಣಿಸ್ಕೊಳ್ಳುವುದು ಮಾನಸಿಕ, ಭಾವನಾತ್ಮಕ, ಪ್ರಾತಿಭಾಸಿಕ, ಜಾಗೃತಿಯ ವ್ಯಾವಹಾರಿಕ. ಅದು ಬಿಟ್ಬಿಡ್ತೀರಿ, ಅದರಿಂದಲೂ ಸುಖವಾಗುವುದಿಲ್ಲ. ಪದಾರ್ಥಗಳನ್ನ ಬಿಟ್ಟರು ಪದಾರ್ಥಗಳ ಹಂಬಲು ಮಾಡೋದು ಸಹ ದುಃಖಕರವೇ. ಆ ಹಂಬಲವನ್ನು ಸಹ ನೀವು ಬಿಟ್ಬಿಡ್ತೀರಿ ನೋಡಿ, ಎಲ್ಲ ಬಿಡ್ತಾ ಬನ್ನಿ. ಹೀಗೆ ಬಿಡುತ್ತ ಹೋದಂತೆಲ್ಲ ಆಮೇಲೆ ಸುಷುಪ್ತಿಯಲ್ಲ ಪ್ರವೇಶಿಸ್ತೀರಿ. ಆಗ ಅಲ್ಲಿ ಪ್ರಪಂಚದ ಪ್ರಪಂಚೋಪಶಮ, ಏನ್ ಪ್ರಪಂಚ ಕಾಣುವುದಿಲ್ಲ, ಶೂನ್ಯ ಆಗಿರ್ತದೆ. ಹೀಗೆ ಮನಸ್ಸು ಆವಾಗ ವಾಸನೆ, ಅದು ಬೇಕು ಇದು ಬೇಕು, ಅದರಲ್ಲಿ ಸುಖವಿದೆ ಇದರಲ್ಲಿ ಸುಖವಿದೆ, ಅವನನ್ನು ನಿನ್ನು ಅವನನ್ನು ಹಂಬಲಿಸು ಅಥವಾ ಇದರಲ್ಲಿ ಸುಖವಿದೆ ಅಂತ ಭಾವಿಸು, ಈ ನಮೂನಿ ವ್ಯವಹಾರ ಏನಿರ್ತದೆ ಅದು ಮಾಡ್ಬೇಕು ಇದು ಮಾಡ್ಬೇಕು ಅಂತ ಅಲ್ಲಿ ಆ ಮನಸ್ಸು ಇರದೇ ಇರೋದ್ರಿಂದ ಏನೂ ತೋರಿಲ್ಲ. ವಾಸನಾತ್ಮಕ ಮನಸ್ಸು, ಆ ವಾಸನೆಯಿಂದಲೇ ದೇಹ ಬಂದದ್ದು, ದೇಹವೂ ವಾಸನಾತ್ಮಕವೇ. ಅದರಿಂದ ವಾಸನೆ ಈ ಗುಣ ಯಾವುದರದ್ದೋ ಆ ಮನಸ್ಸು ಲಯವಾಗುತ್ತಿರಲಾಗಿ ಕನಸಿನ ಪ್ರಾತಿಭಾಸಿಕ ದೇಹವೂ ಹೋಗ್ಬಿಡುತ್ತೆ ಮತ್ತು ಜಾಗೃತಿಯ ಸ್ಥೂಲ ದೇಹವೂ ಹೋಗ್ಬಿಡುತ್ತೆ. ಇಂದ್ರಿಯಗಳು ಅವು ಇವು ಎಲ್ಲ ವಾಸನೆಯ ಪ್ರಪಂಚ ಎಲ್ಲ. ಮನಸ್ಸು ಇರದೆ ಇರುವಾಗ ಅದು ಎಲ್ಲ ಬಿಟ್ಟು ಹೋಗುತ್ತೆ. ಯೋ ಮನಸ್ಸು ಸುಸ್ಥಿರೀಭಾವ ಸೈವಾವಸ್ಥಾ ಮನೋನ್ಮನಿ. ಮನೋನ್ಮನಿ ಅಂದ್ರೆ ಮನಸ್ಸು ಇರದೇ ಇರುವಂತಹ ಸ್ಥಿತಿ, ಅದೇ ಮೋಕ್ಷ ಎಂದು ಹೇಳೋದು, ಅದರಿಂದಲೇ ಆನಂದ ಆಗುವುದು ಎಂದು ಹೇಳೋದು ಇದಕ್ಕಾಗಿ. ಆ ಕಾರಣ ದೇಹದಲ್ಲಿ ಸುಷುಪ್ತಿಯಲ್ಲಿ ನೀವು ಪ್ರವೇಶಿಸಿದಾಗ ಪ್ರಪಂಚ ಇರುವುದಿಲ್ಲ, ಮನಸ್ಸು ಇರುವುದಿಲ್ಲ, ದೇಹದ ಅಭಿಮಾನ ಇರುವುದಿಲ್ಲ. ಆದ್ದರಿಂದಲೇ ಅಲ್ಲಿ ಹೆಚ್ಚಿನ ಸುಖವದು. ಆದರೆ ಒಂದು ಸ್ವಲ್ಪ ಆವರಣದ ಲೇಷ ಇರೋದ್ರಿಂದ ಅದರಲ್ಲಿ ಐಕ್ಯವಾಗದೆ ಮತ್ತು ಹೇಗೆ ನೀವು ಮಲಗಿದಾಗ ಅಲಾರ್ಮ ಅಲಾರ್ಮದ ಕೀಲಿ ಕೊಟ್ಟಿಟ್ಟಿರಲ್ಲ, ಅದು ಸರಿಯಾಗಿ 3 ಗಂಟೆಗೋ 4 ಗಂಟೆಗೋ ಶಬ್ದ ಮಾಡು. ಆಮೇಲೆ ನೀವು ಆ ತನಿ ನಿದ್ದೆಯಿಂದಲೂ ಸಹ ಎಚ್ಚರಾಗ್ತೀರಿ ಆ ಶಬ್ದದಿಂದ. ಅಂದ್ರೆ ಅದು ಒಂದು ಸಂಕಲ್ಪ, 4 ಗಂಟೆಗೆ ಏಳ್ಬೇಕು. ಆದ್ರಿಂದ ಈ ಸಂಕಲ್ಪದ ಮೂಲಕವಾಗಿ ನಿಮಗೆ ಆ ತನಿ ನಿದ್ದೆಯ ಸುಖ ನೀವು ಬಿಟ್ಟು ಬಿಡ್ತೀರಿ. ಆಮೇಲೆ ಆ ಸಂಕಲ್ಪದ ಮೂಲಕವಾಗಿ ಇತ್ಲಾಗ್ತದೆ. ಹಾಗೆಯೇ ನಿಮ್ಮ ಸಂಕಲ್ಪ ಇರೋವರಿಗೆ, ಆ ಕಾಮನೆ ಇರೋವರಿಗೆ ಆ ಪ್ರಾಣ ಎಂಬ ಒಂದು ನಡೀತಾ ಇರ್ತದಲ್ಲ ಸುಷುಪ್ತಿಯಲ್ಲಿ, ಬಾಕಿ ಎಲ್ಲ ಅಲ್ಲಿ ಏನವಾದ್ರೂ ಪ್ರಾಣ ನಡೀತಾ ಇರ್ತದೆ, ಶ್ವಾಸೋಚ್ಛ್ವಾಸ ನಡೀತಾ ಇರುತ್ತೆ. ಆ ಶ್ವಾಸೋಚ್ಛ್ವಾಸ ನಿಮ್ಗೆ ಆ ಸಮಯ ಬಂದ ಕೂಡಲೇ ಆ ಸಂಕಲ್ಪ ಆ ಸುಷುಪ್ತಿಯಿಂದ ಬಿಡಿಸಿ ಕರ್ಮ ಪ್ರವೃತ್ತಿ, ಪ್ರಾಣವಾಯು ಇದು ಕರ್ಮಕ್ಕೆ ಕಾರಣ, ಕರ್ಮದ ವಾಸನೆ ಅದರಲ್ಲೇ ಅಡಿಕೊಂಡಿದೆ, ಕ್ರಿಯಾಶಕ್ತಿ ಇದು ವಾಯು ರೂಪವಿದೆ. ಆ ಕ್ರಿಯೆ ಅಂದ್ರೆ ಸಂಕಲ್ಪದಿಂದ ವಾಸನೆಯಿಂದ ಉಂಟಾದದ್ದು. ಆ ಸಮಯ ಬಂದ ಕೂಡಲೇ ಅದು ನಿಮ್ಮನ್ನ ಮತ್ತು ಜಾಗೃತಿಗೆ ಎಳ್ಕೊಂಡು ನಿಲ್ಲಿಸ್ತದೆ.